ಹಾಲನ್ ಡೈರಿ ಅಧ್ಯಕ್ಷರಾಗವ್ರೆ ನಿನ್ನೆ
ಕೆಲಂಬಳ್ಳಿ ಅಲ್ಲಿ ಡೈರಿ ಎಲೆಕ್ಷನ್ ಇತ್ತು ನಿನ್ನೆ, ಅದು ಅಧ್ಯಕ್ಷರಾಗವ್ರೆ, ಅದಕ್ಕೆ ಅವ್ರಿಗೆ ಆಮೇಲೆ ಮಾಡೋಣ.
ಇದು ಮ್ಯಾಟ್ರ್ ಬೇರೆ ಈ ಹಾಂ.
ಬರೋ ಗಂಟೆ ಹಾಕ್ಬಿಡಿ, ಶುರು ಮಾಡೋ ಗಂಟೆ.
ಯಾಕೆ?
ಬಾ ಶೇಖರಣ್ಣ.
ಈಗ
ಸ್ವಾಮಿ, ಈಗ ನಿಂತ್ಕೊಂಡ್ರೆ ಏನು ಕಾಣಲ್ಲ, ಹೋಗಿ ಹಿಂದಕ್ಕೆ ಅಗಲಾಗಿ ಎಳ್ಕಲೆ ಹಿಂದಕ್ಕೆ ಹಿಂದಕ್ಕೆ. ಹಾ ಬನ್ನಿ, ಅದೇ ಹಿಂದೆ
ನಿಂತ್ಕೊಳ್ಳಿ. ಹಾಂ, ಹಿಂಗೆ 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 you you ಟೈಪಾ?
ಅಗಲಾಗ್ರಿ. ಈಗ ನಿಂತ್ಕೊಂಡ್ರೆ ಏನು ಕಾಣಲ್ಲ, ಇವ್ರು ಕಾಣಲ್ಲ, ಅವ್ರು ಕಾಣಲ್ಲ.
ಹಾಂ, ಎಲ್ಲ ನಿಂತ್ಕೊಳ್ಳಿ ಹಂಗೆ.
ಅದೇ ತೆಗಿತಾ.
ಹಾಂ,
ಕುಮಾರ್.
ಏ, ಬನ್ರಿ ಕುಮಾರ್.
ಶಿವಣ್ಣ ತೆಗಿತಾನೆ.
ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವ್ರಿಗೆ ಸ್ವಾಗತವನ್ನು ಕೋರ್ತಾ, ಇಂದು ಮಹರ್ಷಿ ವಾಲ್ಮೀಕಿ ಗುರುಕುಲ ಸೇವಾ ಟ್ರಸ್ಟ್ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀನಿವಾಸ ನಾಯಕರಿದ್ದಾರೆ. ಪ್ರಮುಖ ಉದ್ದೇಶ ಏನು, ರಾಜ್ಯದಲ್ಲಿ ನಮ್ಮ ಸಮುದಾಯದ ರಾಜಕೀಯ ಮುಖಂಡರುಗಳನ್ನು ಕಡೆಗಣಿಸುವ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆಯೋ ಅದನ್ನು ಖಂಡಿಸಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನೀವು ಸುಮಾರು ಒಂದು ವಾರದಿಂದ ಮಾಧ್ಯಮಗಳಲ್ಲಿ ನೀವೇ ಎಲ್ಲರಿಗೂ ಪ್ರಚಾರ ಪಡಿಸ್ತಾ ಇದ್ದೀರಿ. ಆ ವಿಚಾರವಾಗಿ ಮಾತಾಡೋದಾದರೆ, ನಮ್ಮ ಸಮುದಾಯದ ಪ್ರಭಾವಿ ಮುಖಂಡರು ಜೊತೆಗೆ ಮಾಜಿ ಸಚಿವರು ಬಿ ಶ್ರೀರಾಮುಲು ಅವ್ರ ಬಗ್ಗೆ ಬಿ ಜೆ ಪಿ ಮಾಡ್ತಿರುವಂಥ ತೇಜೋವಧೆಯನ್ನು ಖಂಡಿಸಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಬಿ ಶ್ರೀರಾಮುಲು ಅವರು ಏನು ಈ ರಾಜ್ಯದಲ್ಲಿ ಪ್ರಥಮವಾಗಿ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂತೋ, ಆ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕೆ ಇವರು ಪ್ರಮುಖ ಕಾರಣ. ಆವಾಗ ಎರಡು ಸಾವಿರದ ಎಂಟರಲ್ಲಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಕ್ಕೆ ಪ್ರಮುಖ ಪಾತ್ರ ವಹಿಸಿದ್ದಂಥವ್ರು ಬಿ ಶ್ರೀರಾಮುಲು ಅವರು.
ಆ ಅವಧಿಯಲ್ಲಿ ಸರ್ಕಾರ ರಚನೆ ಆಗಕ್ಕೆ ಒಂದು ಸಮುದಾಯದವರು ಮತ ಹಾಕಿದ್ದಕ್ಕೆ ಸರ್ಕಾರ ಬರಲಿಲ್ಲ. ನಮ್ಮ ಸಮುದಾಯ ಬಿ ಶ್ರೀರಾಮುಲು ಅವರನ್ನ ಈ ನಮ್ಮ ಸಮುದಾಯದ ನಾಯಕ ಅಂತ ಒಪ್ಪಿ ಹೆಚ್ಚಿನ ಮತವನ್ನು ನೀಡಿದ್ದಕ್ಕೆ ಅಧಿಕಾರಕ್ಕೆ ಬಂತು. ಆದರೆ ಅವರು ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಅವರನ್ನು ಕಡೆಗಣಿಸುವಂಥ ಪ್ರಯತ್ನವನ್ನು ಮಾಡಿಕೊಂಡು ನಿರಂತರವಾಗಿ ಬಂದ್ರಿ. ಒಂದು ಸರಿಯಾದ ಖಾತೆಯನ್ನು ಕೂಡ ಅವ್ರಿಗೆ ನಿರ್ವಹಣೆ ಮಾಡೋಕ್ಕೆ ಕೊಡಲಿಲ್ಲ. ಕೊನೆಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಅವರನ್ನು ವಾಲಂಟಿರಿಯಾಗಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿಗೆ ತಂದು ಮಡಗಿದ್ರಿ ನೀವು. ಅವ್ರು ಹನ್ನೊಂದರಲ್ಲಿ ಹಾಕಾರೆ ಯಾತಕ್ಕೆ ರಾಜೀನಾಮೆ ಕೊಟ್ಟರು? ನಿಮ್ಮ ನಿರಂತರ ಕಿರುಕುಳವನ್ನು ತಡಿನಾರದೆ ರಾಜೀನಾಮೆ ಕೊಟ್ಟರು. ಅದರ ಪರಿಣಾಮವಾಗಿ ಫಲಿತಾಂಶವನ್ನು ಕೂಡ ನೀವೇ ತಾಲೇ ನೋಡಿದ್ದೀರಿ. ಎರಡು ಸಾವಿರದ ಹದಿಮೂರರಲ್ಲಿ ಬಿ ಜೆ ಪಿ ಸರ್ಕಾರ ಅಧಿಕಾರವನ್ನು ಕಳ್ಕೊತು. ಅದಕ್ಕೆ ನೀವು ಬಿ ಜೆ ಪಿಯವರು ಮಾಡಿದಂಥ ಕುತಂತ್ರಗಳ ಪ್ರಮುಖ ಕಾರಣ. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂತು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಯಿತು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗೋಕ್ಕೆ ಕಾರಣ ಯಾರು? ಹತ್ತೊಂಬತ್ತರಲ್ಲಿ ರಮೇಶ್ ಜಾರಕಿಹೊಳಿ ಅವರು ಹದಿನೇಳು ಜನ ಶಾಸಕರನ್ನ ಅವರು ಬಿ ಜೆ ಪಿಗೆ ಕರೆ ತಂದಿಲ್ಲ ಅಂದರೆ ಎಲ್ಲಿ ಮುಖ್ಯಮಂತ್ರಿ ಆಯ್ತಿದ್ರು ಯಡಿಯೂರಪ್ಪನವರು? ಬೊಮ್ಮಾಯಿ ಅವರು ಎಲ್ಲಿ ಮುಖ್ಯಮಂತ್ರಿ ಆಯ್ತಿದ್ರು? ಅಂತ ಹದಿನೇಳು ಜನ ಶಾಸಕರನ್ನ ತಂದಂತ ರಮೇಶ್ ಜಾರಕಿಹೊಳಿ ಅವ್ರಿಗೆ ಏನು ನೀವು ಪ್ರತಿಫಲ ಕೊಟ್ರಿ ಅವ್ರು ಆರೇ ತಿಂಗಳಿಗೆ? ಕೆಲವು ಏನೋ ಉದಾಹರಣೆಗೆ ಏನೋ ಕಾಂಗ್ರೆಸ್ನವ್ರು ಜೆ ಡಿ ಎಸ್ನವ್ರೇನೋ ಅವ್ರಿಗೆ ಅಧಿಕ ಆ ಕೆಲಸ ಮಾಡಿ ಅವ್ರನ್ನ ಅಧಿಕಾರದಿಂದ ಕೀಳಲಿಲ್ಲ, ಅವರೇ ಪಕ್ಷದವ್ರು ಮಾಡಿದ ಕುತಂತ್ರದಿಂದ ಅವ್ರ ಅಧಿಕಾರವನ್ನು ಕಳ್ಕೊಂಡ್ರು. ವಿಜಯೇಂದ್ರ ಅವರು ಅಷ್ಟು ಅಧಿಕಾರವನ್ನು ಮಾಡಿದ್ರು, ಎಲ್ಲಾನು ಅನುಭವಿಸಿದ್ರು. ಕಾರಣ ಕಾರಣ ಯಾರು? ರಮೇಶ್ ಜಾರಕಿಹೊಳಿ ಅವರು ಹದಿನೇಳು ಜನ ಕರ್ಕೊಂಡೋಗಿ ಸರ್ಕಾರ ರಚನೆ ಮಾಡ್ತಿದ್ರೆ ಇವು ಮಾಡದೇ ಇದ್ರೆ ಇವರೆಲ್ಲಿ ಮಾ ಇದು ಮಾಡೋಕ್ಕಾಯ್ತಿತ್ತು. ಹೀಗೆ ನಮ್ಮ ಸಮುದಾಯದ ಮುಖಂಡರ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ದೌರ್ಜನ್ಯವನ್ನು ಮಾಡ್ಕೊಂಡ್ ಬರ್ತಾವ್ರೆ. ಇದು ಇಲ್ಲಿಗೆ ಅಂತ್ಯ ಆಗಬೇಕು. ಈಗ ಸಂಡೂರು ಉಪ ಚುನಾವಣೆ ತಕೊಂಡ್ರಿ, ಸಂಡೂರು ಉಪ ಚುನಾವಣೆಯನ್ನು ತಕೊಂಡು ಶ್ರೀರಾಮುಲು ಅವ್ರನ್ನ ನಿರಂತರ ತೇಜೋವಧೆ ಮಾಡ್ತಾರೆ ಅವರ ಸಭೆಯಲ್ಲಿ. ಆ ವರಿಷ್ಠರು ಮಾತಾಡಿದ್ರೆ ವಿಜೇಂದ್ರ ಅವರು ನೆಗಾಡ್ತಾ ಕೂತ್ಕೋತಾರೆ. ಇದರ ಅರ್ಥ ಏನಾಗಾದ್ರೆ ಅವರು ಉತ್ತರ ಕೊಡಬೇಕಾಯಿತು ವರಿಷ್ಠರಿಗೆ, ಎಲ್ಲ ರಾಮುಲು ಅವರು ಕೆಲಸ ಮಾಡವ್ರೆ ಅಂತ. ಆದರೆ ಅವರು ನೆಗಾಡ್ಕೊಂಡು ಸುಮ್ಮನೆ ಕೂತ್ಕೋತಾರೆ. ಅದು ಅರ್ಥ ರಾಮುಲು ಅವ್ರನ್ನ ಕಡೆಗಣಿಸ್ಬೇಕು ಅಂತ. ಹಾಗಾರೆ ಶ್ರೀರಾಮುಲು ಅವರು ಸಂಡೂರು ಉಪಚುನಾವಣೆಯಲ್ಲಿ ಪ್ರತಿ ಹಳ್ಳಹಳ್ಳಿಗೆ ಭೇಟಿ ಕೊಡದೇ ಇದ್ದರೆ ಏನೀಗ ಹತ್ತನ್ನೆರಡು ಸಾವಿರದಲ್ಲಿ ಸೋತಿದ್ದೀರೋ, ಐವತ್ತು ಸಾವಿರದಲ್ಲಿ ಸೋಲ್ತಿದ್ರೆ ಅಂತರದಲ್ಲಿ ಅವರು ಅವರು ಸಮುದಾಯದಲ್ಲಿ ಇನ್ನೂ ಹೆಸರು ಉಳಿಸ್ಕೊಂಡಿರೋದಕ್ಕೆ ಅಷ್ಟು ಓಟ್ ಬಂದಿರೋದು. ಏನಾದರೂ ಅವ್ರು ಪ್ರಚಾರಕ್ಕೆ ಹೋಗ್ಲಿಲ್ಲ ಅಂದರೆ ಐವತ್ತು ಸಾವಿರನೇ. ಆದರೆ ಅಂಥ ವ್ಯಕ್ತಿ ಬಗ್ಗೆ ನೀವು ತೇಜೋವಧೆ ಮಾಡಬೇಡಿ. ಮುಂದಿನ ದಿನ ಆದರೂ ತಾವು ತಮ್ಮ ನಿಲುವನ್ನು ಬದಲಾವಣೆ ಮಾಡ್ಕೊಳ್ಳಿ. ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ ಯಾರು? ಜನಾರ್ದನ್ ರೆಡ್ಡಿ ಅವರು. ರಾಮುಲು ಅವ್ರ ಬಗ್ಗೆ ಭಾರಿ ಕೆಟ್ಟ ಪದಗಳನ್ನು ಬಳಸಿ ಹೀನಾಯವಾಗಿ ಮಾತಾಡ್ತಾರೆ. ಅವರು ಕ್ರಿಮಿನಲ್ ಹಿನ್ನೆಲೆ ವ್ಯಕ್ತಿ, ಮಚ್ಚು ಲಾಂಗು ಹಿಡ್ಕೊಂಡು ಓಡಾಡ್ತಿದ್ರು, ಅಂಥವ್ರಿಗೆ ಅಧಿಕಾರ ಕೊಡಿಸ್ತೀವಿ ಅಂತ ಮಾತಾಡ್ತಾರೆ ರೆಡ್ಡಿ ಅವರು. ರೆಡ್ಡಿ ಅವ್ರಿಗೆ ನಾವು ಕೇಳಕ್ಕೆ ಬಯಸ್ತೀವಿ, ನೀವು ಎಲ್ಲಿದ್ರಿ ಮೊದಲು? ರಾಮುಲು ಅವರು ಇಲ್ಲ ಅಂದರೆ ನೀವೇನಾಗಿದ್ರಿ? ರಾಮುಲು ಅವರು ಇದ್ದಿದ್ದಕ್ಕೆ ನೀವು ಇವತ್ತು ಹೆಲಿಕಾಪ್ಟ್ರಲ್ಲಿ ಓಡಾಡ್ತಾ ಇರೋದು, ಇಲ್ಲಾಂದರೆ ಟಿ ವಿ ಎಸ್ದಲ್ಲಿ ಓಡಾಡಬೇಕಾಗೋದು. ರಾಮುಲು ಅವ್ರನ್ನ ಬಳಕೆ ಮಾಡಿಕೊಂಡು ಆಸ್ತಿ ಅಂತಸ್ತು ಸಂಪತ್ತು ಅಧಿಕಾರ ಬಳ ಮಾಡಿಕೊಂಡು ಈಗ ರಾಮುಲು ಅವ್ರಿಗೆ ಮಾತಾಡ್ತೀರಾ ನೀವು? ನೀವು ಸ್ವತಂತ್ರವಾಗಿ ಒಂದು ಜಿಲ್ಲಾ ಪಂಚಾಯತ್ ಗ್ರಾಮ ಪಂಚಾಯತಿಲೂ ಗೆಲ್ಲಕ್ಕಾಗಲ್ಲ. ರಾಮುಲು ಅವ್ರ ಸಪೋರ್ಟ್ ಇಲ್ಲವರೆ, ನಮ್ಮ ಸಮುದಾಯದ ಸಪೋರ್ಟ್ ಇಲ್ಲ ಹೋದರೆ. ನಮ್ಮ ಸಮುದಾಯನ ಬಳಕೆ ಮಾಡಿಕೊಂಡು ಎಲ್ಲನೂ ಅಧಿಕಾರ ಅನುಭವಿಸಿ ಈಗ ನಮ್ಮ ಸಮುದಾಯದ ವಿರುದ್ಧನೇ ಮಾತಾಡೋ ಲೆವೆಲ್ಗೆ ಬಂದಿದ್ದೀರಿ. ಇದು ಅವತ್ತು ನೀವು ಮಾತಾಡಿರೋದು ಇಡೀ ರಾಮುಲು ಅವ್ರು ಮಾಡಿದ ಅವಮಾನ ಅಲ್ಲ, ಇಡೀ ನಮ್ಮ ಸಮುದಾಯಕ್ಕೆ ಮಾಡಿರೋ ಅವಮಾನ. ಆದ್ದರಿಂದ ಜನಾರ್ದನ್ ರೆಡ್ಡಿ ಅವರು ಕ್ಷಮೆ ಕೇಳಬೇಕು, ಇಡೀ ಸಮುದಾಯದವನ್ನು ಕ್ಷಮೆ ಕ್ಷಮೆ ಕೇಳಬೇಕು. ನೀವೇನಾದರೂ ಕ್ಷಮೆ ಕೇಳಲಿಲ್ಲ ಅಂದರೆ ನೀವೆಲ್ಲೆಲ್ಲ ಕಾರ್ಯಕ್ರಮಕ್ಕೆ ಹೋಗ್ತೀರ, ಅಲ್ಲಿ ನಮ್ಮ ಸಮುದಾಯದ ಜನರು ನಿಮ್ಮನ್ನು ಅಟ್ಯಾಕ್ ಮಾಡುವಂಥ ಕೆಲಸ ಮಾಡ್ತಾರೆ, ಪ್ರತಿಭಟಿಸ್ತಾರೆ, ನಿಮ್ಮ ವಿರುದ್ಧ ಹೋರಾಟವನ್ನು ಹಮ್ಕೋತಾರೆ. ಅದಕ್ಕೆ ಅವಕಾಶ ಕೊಡಬೇಡಿ. ನೀವು ನಿಮ್ಮ ಹೇಳಿಕೆಯನ್ನು ವಾಪಸ್ ಪಡೀರಿ. ಇಡೀ ಸಮುದಾಯವನ್ನು ಮತ್ತು ಶ್ರೀರಾಮುಲು ಅವರನ್ನು ಕ್ಷಮೆ ಕೇಳಿ ಅಂತ ಈ ಮೂಲಕ ನಾವು ಒತ್ತಾಯ ಪಡಿಸ್ತೇವೆ. ನೂರ ಮೂವತ್ತಾರು ಸೀಟ್ ಗೆದ್ದಿದೆ, ಹೌದು, ಒಪ್ಕೋತೀವಿ. ಇದರಲ್ಲಿ ಸತೀಶ್ ಜಾರಕಿಹೊಳಿ ಪಾತ್ರನೂ ಕೂಡ ಇದೆ. ಇತಿಹಾಸದಲ್ಲಿ ಪರಿಶಿಷ್ಟ ಪಂಗಡದ ಹದಿನೈದು ರಿಸರ್ವ್ ಕ್ಷೇತ್ರ ಇರೋದು. ಆ ಹದಿನೈದು ಕ್ಷೇತ್ರದಲ್ಲಿ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನವ್ರು ಗೆಲ್ಲಕ್ಕೆ ಕಾರಣ ಯಾರು?
ಕಾಂಗ್ರೆಸ್ ಪಕ್ಷದಿಂದ ಹದಿನಾಲ್ಕು ಜನ ಶಾಸಕರು ನಮ್ಮ ಎಸ್ ಟಿ ರಿಸರ್ವೇಷನ್ನಿಂದ ಆಯ್ಕೆಯಾಗಿರೋದು. ಇದಕ್ಕೆ ಕಾರಣ ಸತೀಶ್ ಜಾರಕಿಹೊಳಿ ಅವರು, ರಾಜಣ್ಣವರು, ಉಗ್ರಪ್ಪರು ಎಲ್ಲರ ಸಹಕಾರ ಇದೆ. ಆದರೆ ಅವರು ಸತೀಶ್ ಜಾರಕಿಹೊಳಿ ಅವರು ಎಲ್ಲ ಒಂದು ಸಭೆ ಕರಿತೀವಿ ಅಂದ್ರೆ ನೀವು ಸಭೆ ಕರೆಯಕ್ಕೆ ಬಿಡ್ತಾ ಇಲ್ಲ. ಹಾಗಾದರೆ ನಾವು ಅಂತ ಕೂತ್ಕೊಂಡು ಊಟ ಮಾಡೋದೇ ತಪ್ಪಾಗಾರೆ? ನಮ್ಮ ಒಂದು ಸಭೆ ಮಾಡೋಕೆ ಬಿಡಲ್ಲ, ನಮ್ಮ ತಾವಂತು ನಾವು ಒಂದು ಜೊತೆ ಕೂತ್ಕೊಂಡು ಊಟ ಮಾಡೋಕೆ ಬಿಡಲ್ಲ, ಟೀ ಕುಡಿಯೋಕೆ ಬಿಡಲ್ಲ. ಹಂಗಾರೆ ಯಾವ ವ್ಯವಸ್ಥೆಯಲ್ಲಿದ್ದಾವೆ ನಾವು? ಹಾಗಾದ್ರೆ ಏನಾಗಾರೆ ನಿಮ್ಮ ಮನೋಭಾವನೆ? ತಾವು ನೋಡೋಣ, ಒಂದು ಐದು ಕ್ಷೇತ್ರದಲ್ಲಿ ಎಲ್ಲರೂ ಹೋಗಿ ಗೆಲ್ಲಿಸ್ಕೊಂಬನ್ನಿ, ಒಂದು ಐದು ಶಾಸಕರನ್ನ ನೋಡೋಣ ಸ್ವತಂತ್ರವಾಗಿ. ನಿಮ್ಮ ನಿಮ್ಮ ಸಮುದಾಯದವರೇ ಮೂರು ಮೂರು ಜನ ನಿಮ್ಮ ಜೊತೆ ಬರಲ್ಲ. ಆದರೆ ನಮ್ಮ ಸತೀಶ್ ಜಾರಕಿಹೊಳಿ ಅವ್ರ ಜೊತೆ ಹದಿನೈದು ಜನ ಶಾಸಕರವರೇ ನಮ್ಮ ಸಮುದಾಯದವರು.
ಯಾರಿಗೆ ಹೇಳ್ತಿರೋದು?
ಅದನ್ನು ಅರ್ಥ ಮಾಡ್ಕೊಳ್ಳಿ.
ಯಾರು ಯಾರಿಗೆ ಹೇಳ್ತಿರೋದು ಮಾತಿದು?
ಆ ಕಾ ಯಾರು ತಡೆ ಒಡ್ಡವ್ರೆ ಅವ್ರಿಗೆ, ವರಿಷ್ಠರಿಗೆ.
ನಿಮಗೆ ಅಲ್ಲ, ಹೆಸರು ಹೇಳಿ ಸ್ವಲ್ಪ. ಅಲ್ಲ, ನಿಮಗೆ
ವರಿಷ್ಠರು ಈಗ ಅವರು ಒಂದು ಉಪ ಊಟದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಮಾಡ್ಕೊಂಡಿದ್ರು.
ಅಲ್ಲ, ನಿಮ್ಮ ನಿಮ್ಮ ಸಮುದಾಯದವ್ರನ್ನ ನೀವು ಗೆಲ್ಸಕ್ಕಾಗಲ್ಲ ಅಂದ್ರಲ್ಲ.
ನಮ್ಮ ಸಮುದಾಯದವ್ರಲ್ಲ, ಬೇರೆ ಸಮುದಾಯದವ್ರಿಗೆ ಹೇಳ್ತಾರೆ.
ಅಲ್ಲ, ಅದೇ ನೀವು ಯಾರಿಗೆ ಅಡ್ರೆಸ್ ಮಾಡ್ತಿದ್ದೀರ ಅದನ್ನ ಹೇಳಿ ಸರ್.
ಹೈಕಮಾಂಡ್ ಯಾರೇ ಆಗಿರಲಿ,
ಹಾಂ ಹಾಂ.
ಯಾವ್ಯಾವ ಪಕ್ಷದ
ಹೈಕಮಾಂಡು ನಮ್ಮ ಸಮುದಾಯದವ್ರಿಗೆ ಅವಕಾಶವನ್ನು ಕೊಡಬೇಕು.
ಪಕ್ಷಾತೀತವಾಗಿ
ಅವರು ಒಂದು ಸಭೆ ಕರೆದ್ರೆ ನೀವು ಅವಕಾಶ ಕೊಡಲ್ಲ ಅಂದ್ರೆ ಏನರ್ಥ ಇದು? ಹಂಗಾರೆ ನಾವು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಲ್ವಾ ನಾವು?
ಹೋಗಿದ್ರಲ್ಲ ಸರ್.
ಈ ರಾಜ್ಯದಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದೀವಿ ನಾವೇ, ಅರವತ್ತೈದು ಲಕ್ಷ ಜನಸಂಖ್ಯೆ ಇದ್ದೀವಿ. ಈ ರಾಜ್ಯದಲ್ಲಿ ಅಧಿಕ ರಾಜಕೀಯ ಅಧಿಕಾರವನ್ನು ತೀರ್ಮಾನ ಮಾಡುವಂತಹ ವ್ಯವಸ್ಥೆ ನಮ್ಮಲ್ಲಿದೆ. ಆದ್ದರಿಂದ ನಾವು ಕಾಂಗ್ರೆಸ್ ಪಕ್ಷದ ವರಿಷ್ಠರಲ್ಲಿ ಒತ್ತಾಯ ಮಾಡ್ತೀವಿ, ಸತೀಶ್ ಜಾರಕಿಹೊಳಿ ಅವರನ್ನು ಕೆ ಪಿ ಸಿ ಸಿ ಅಧ್ಯಕ್ಷರು ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಪಡಿಸ್ತೀವಿ.
ಈ ಜನಾಂಗ ಇತಿಹಾಸದಿಂದಲೂ ಸಹಿತ ಎಲ್ಲರ ಸೇವೆ ಮಾಡ್ಕೊಂಬಂದಿರೋರು, ರಕ್ಷಣೆ ಮಾಡ್ಕೊಂಬಂದಿರೋರು, ಯಾವುದೇ ಸ್ವಹಿತಾಸಕ್ತಿಗಿಲ್ಲದೆ ರಾಜಮಹಾರಾಜ ಕಾಲದಲ್ಲೂ ಸಹಿತ ಯಾವುದೇ ಆಶಯ ಆಸಕ್ತಿ ಇಟ್ಕೊಳ್ಳದೆ ಎಲ್ಲರೂ ರಕ್ಷಣೆ ಮಾಡ್ಕೊಂಬಂದ ಜನಾಂಗ ಇದು. ನಾವಷ್ಟು ಪ್ರಾಮಾಣಿಕರಾಗಿದ್ದೀವಿ. ನಮ್ಮನ್ನು ಎಲ್ಲ ಪಕ್ಷದವರು ಎಲ್ಲ ಪಕ್ಷದವರು ನಮ್ಮನ್ನು ಮತದಾನ ಮಾಡ್ಕೊಳ್ಳಿಕ್ಕೆ ಉಪಯೋಗಿಸ್ಕೊತಾರೆ. ಮತದಾನದ ನಂತರ ನಮ್ಮನ್ನು ಕೈ ಬಿಡ್ತಾರೆ. ನಮ್ಮ ನಾಯಕರುಗಳಿಗೆ ಗೌರವ ಕೊಡ್ತಾ ಇಲ್ಲ, ನಮ್ಮ ನಾಯಕರನ್ನ ಓಟ್ ತಗೊಳ್ಳಿಕ್ಕೆ ಉಪಯೋಗಿಸ್ಕೊತಾರೆ. ಆ ಕಾರಣಕ್ಕೆ ನಾವೇನು ಮಾಡ್ತಿದ್ದೀವಿ ಅಂದರೆ ಅದಾಗಬಾರ್ದು. ನೀವೇನಾದ್ರು ಆ ಥರ ಕ್ರಮ ತಗೊಂಡ್ರೆ ನಾವು ಉಗ್ರವಾಗಿ ಎಲ್ಲರನ್ನೂ ಪ್ರತಿಭಟನೆ ಮಾಡಬೇಕಾಗ್ತದೆ, ನಿಮ್ಮನ್ನು ಧಿಕ್ಕರಿಸಲೂಬೇಕಾಗ್ತದೆ ನಮ್ಮ ಮಾತನ್ನು ಹೇಳೋಕ್ಕೆ ಬಯಸ್ತೇವೆ. ನಾವು ಒಟ್ಟಾರೆ ಏನು ಅಂದರೆ, ನಾಯಕರು ಒಬ್ಬರೇ ಎಲ್ಲ ಒಂದೇ ಪಕ್ಷದಲ್ಲಿ ಎಲ್ಲ ಬೇರೆ ಬೇರೆ ಪಕ್ಷದಲ್ಲಿಲ್ಲ, ಪ್ರತಿಯೊಂದು ವರ್ಗದವರು ಎಲ್ಲ ಪಕ್ಷದಲ್ಲೂ ಇದ್ದಾರೆ.
ಒಂದೊಂದು ಭಾಗ ಮಾಡ್ಕೊಂಡಿದ್ದಾರೆ. ಅವ್ರವ್ರ ಎಲ್ಲ ಪಕ್ಷ ಬಂದಾಗಲೂ ಅಧಿಕಾರ ತಗೋತಾರೆ. ನಾಯಕರು ಯಾಕೆ ಒಬ್ಬರೇ ಒಂದೇ ಕಡೆ ಇರಬೇಕು? ಶ್ರೀರಾಮುಲು ಅವರು ಬಿ ಜೆ ಪಿಲೇ ಬೆಳೀಲಿ, ಬಿ ಜೆ ಪಿ ಪಕ್ಷ ಕಟ್ಟಿರೋರು, ಬಿ ಜೆ ಪಿ ಬೆಳೀಲಿಕ್ಕೆ ಕೊಡುಗೆ ಕೊಟ್ಟಿರೋರು ಶ್ರೀರಾಮುಲು ಅವ್ರಿಗೆ ರಾಜ್ಯಾಧ್ಯಕ್ಷರಿಗಿಂತ ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಅಂತ ಹೇಳಿದ್ರೆ ರಾಜ್ಯಸಭಾ ಸದಸ್ಯರು ಮಾಡ್ಕೋಬೇಕು, ಕೇಂದ್ರದಲ್ಲಿ ಮಂತ್ರಿ ಮಾಡಬೇಕು, ಮುಂದೆ ಅಧಿಕಾರ ಬಂದ ಸಂದರ್ಭದಲ್ಲಿ ಶ್ರೀರಾಮುಲು ಅವ್ರನ್ನೇ ಮುಖ್ಯಮಂತ್ರಿ ಮಾಡಬೇಕು. ಹಾಗೆ ಕಾಂಗ್ರೆಸ್ಸಲ್ಲೂ ಸಹಿತ ಮುಖ್ಯಮಂತ್ರಿಗಳ ಸ್ಥಾನ ಖಾಲಿ ಇಲ್ಲ. ಮುಂದೆ ಮಾಡೋ ಸಂದರ್ಭದಲ್ಲಿ ನಮ್ಗೆ ಅವಕಾಶ ಮಾಡಿಕೊಡಿ. ಈಗಾಗಲೇ ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಎಲ್ಲ ವರ್ಗದವರು ಆಗವ್ರೆ. ನಮ್ಮವರೇ ರಾಜಣ್ಣವರು, ನಾನು ಅಧಿಕಾರದಲ್ಲಿದ್ದರೂ ಸಹಿತ ನಾನು ಮಂತ್ರಿ ಪದವಿಯನ್ನು ತ್ಯಾಗ ಮಾಡ್ತೀನಿ, ನನ್ನನ್ನು ಕೆ ಪಿ ಪಿ ಸಿ ಅಧ್ಯಕ್ಷರು ಮಾಡಿ ಅಂತ ಹೇಳ್ತಾರೆ. ಬೇರೆ ಬೇರೆ ಅಧ್ಯಕ್ಷರು ಮಾಡಿದ್ರೆ ಮಂತ್ರಿನೂ ಬೇಕು, ಅಧ್ಯಕ್ಷರು ಬೇಕು ಅಂತಾರೆ. ತ್ಯಾಗ ಮನೋಭಾವ ಯಾವ ಜನಾಂಗದಲ್ಲಿದೆ, ಯಾರ ಹತ್ರ ಇದೆ, ಯಾಕೆ ಪರಿಗಣನೆ ಮಾಡಬಾರ್ದು ನೀವು? ಆ ಕಾರಣಕ್ಕೆ ಎಲ್ಲ ಪಕ್ಷದಲ್ಲೂ ಸಹಿತ ಅವರ ಜ್ಯೇಷ್ಠತೆ ಆಧಾರದ ಮೇಲೆ, ಅವರ ಶ್ರಮದ ಆಧಾರದ ಮೇಲೆ, ಅವ್ರ ದುಡಿಮೆ ಆಧಾರದ ಮೇಲೆ ಅವಕಾಶಗಳನ್ನ ಕಲಿಸ್ಬೇಕು. ಅದೇ ನಮ್ಮ ಒತ್ತಾಯ. ನೀವು ಹಂಗೆ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಮುಂಬರೋ ದಿನದಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಜನಾಂಗ ಯಾರ್ಯಾರ ಪಾಠ ಕಲಿಸ್ಬೇಕು ಕಲಿಸ್ತೀವಿ. ಶ್ರೀರಾಮುಲು ಅವ್ರನ್ನ ಒಬ್ಬ ಕ್ರಿಮಿನಲ್ ಅಂತಾರಲ್ಲ, ಕ್ರಿಮಿನಲ್ ಜೊತೆಗೆ ಇದ್ದವ್ರು ಯಾರು? ಯಾರಿದ್ರು ಕ್ರಿಮಿನಲ್ ಜೊತೆಗೆ? ಏನೋ ಸಂಸ್ಥೆಯಲ್ಲಿ ಎಲ್ಲನೂ ಲೂಟಿ ಹೊಡ್ಕೊಂಡು ಹೋದಂಥ ಸಂದರ್ಭದಲ್ಲೂ ಸಹಿತ ಸ್ನೇಹ ಕಟ್ಟು ಬಿದ್ದವ್ರ ಜೊತೆಗಿದ್ದರು. ಅಲ್ಲೇನು ಶ್ರೀರಾಮುಲು ದುಡ್ಡು ಹೊಡೆದಾನೆ ಅಂತ ಹೇಳಿಲ್ಲ. ಆದರೆ ಸ್ನೇಹಕ್ಕೆ ವಿಶ್ವಾಸಕ್ಕೆ ನನ್ನ ತಮ್ಮ ಅಂತಾರೆ ಅಂತ ಹೇಳೋ ಕಾರಣಕ್ಕೆ ನಾವು ಸಹಿತ ಮನೆಯಲ್ಲೂ ಸಹಿತ ಎಲ್ಲ ಒಟ್ಟಿಗೆ ಇದ್ದಾಗ ಏನೇ ತೊಂದರೆ ಆದರೂ ಸಹಿತ ಎಲ್ಲರೂ ಹೆಗಲಿಗೆ ಹೆಗಲು ಕೊಟ್ಟು ನಿಂತ್ಕೊತೀವಿ. ಹಾಗಂತ ಸಾರ್ವಜನಿಕರ ದುಡ್ಡು ಹೊಡ್ಕೊಂಡೋಗಿರೋದು ಅಪರಾಧ ಅಂತಲ್ಲ, ಅದಕ್ಕೆ ಅವ್ರು ಜೈಲಿಗೆ ಹೋಗಿದ್ದು. ಈ ದೇಶ ಈ ರಾಜ್ಯದ ಸ್ವತ್ತನ್ನು ಶ್ರೀರಾಮುಲು ಅಕ್ರಮ ಬಳಸಿದ್ರು ಅಂತಲೇ ಜೈಲಿಗೆ ಹೋದ್ರೆ ವಿನಯ ಸರಿ ರೆಡ್ಡಿಯವರು, ಶ್ರೀರಾಮುಲು ಅವರು ಹೋಗಿರಲಿಲ್ಲ. ಆ ಕಾರಣಕ್ಕೆ ಶ್ರೀರಾಮುಲು ಅವ್ರ ಬಗ್ಗೆ ಮಾತಾಡಾಗ ಭಾಳ ಎಚ್ಚರಿಕೆಯಿಂದ ಮಾಡಬೇಕು. ಆಮೇಲೆ ಏನು ಹದಿನೇಳು ಜನ ತಂದ್ಬಿಟ್ಟು ಎರಡನೇ ಅವಧಿಯಲ್ಲಿ ಮುಖ್ಯಮಂತ್ರಿ ಮಾಡಲಿಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟ ರಮೇಶ್ ಜಾರಕಿಹೊಳಿ ಅವ್ರ ಬಗ್ಗೆ, ಅವ್ರ ಮಗ ಮುಖ್ಯಮಂತ್ರಿಯಾಗಿ ಎಲ್ಲವನ್ನು ಸಂಪಾದನೆ ಮಾಡ್ಕೊಂಡು ಕೂತ್ಕೊಂಡ್ರಲ್ಲ, ಈಗ ಪ ಒಬ್ಬ ಅಧ್ಯಕ್ಷ ಮಾಡಲಿಕ್ಕೆ ಕಾರಣೀಭೂತರಾದವರು ಶ್ರೀ ರಮೇಶ್ ಜಾರಕಿಹೊಳಿ ಅವರು. ಅವ್ರನ್ನ ಆಟ ಆಡ್ಲಿಕ್ಕೆ ಬಿಡಲ್ಲ ಅಂತಿರಲ್ಲ, ನಿಮ್ಮ ಕೈಲಿ ಆ ಕೆಲಸ ಆಗಲ್ಲ. ನೀವು ಅದೇ ಧೋರಣೆಯಲ್ಲಿ ಮಾತಾಡಿದ್ರೆ ನಾವೆಲ್ಲ ನಿಮ್ಮನ್ನ ಆಟ ಆಡ್ಲಿಕ್ಕೆ ಬಿಡೋದಿಲ್ಲ, ಜನಾಂಗ ನಾವು ಆಟ ಆಡಲಿಕ್ಕೆ ನಿಮ್ಮನ್ನು ಬಿಡೋದಿಲ್ಲ. ಆ ಎಚ್ಚರಿಕೆಯೂ ಸಹಿತ ನೀಡ್ತೀವಿ. ಅವರು ಅವ್ರ ಮಾತನ್ನು ಹಿಡಿತಲ್ಲಿ ಇಟ್ಕೊಂಡು ವಿಜಯೇಂದ್ರ ಅವ್ರು ಮಾತಾಡಿದ್ರೆ ಅವರು ಶೋಭೆ ಬರ್ತದೆ. ಆ ಕಾರಣಕ್ಕೆ ನಮ್ಮ ಉದ್ದೇಶ ಏನಂದರೆ, ನೀವು ಎಲ್ಲ ಪಕ್ಷದಲ್ಲೂ ಎಲ್ಲ ಜಾತಿಯವರು ಎಲ್ಲ ವರ್ಗದವರು ಇದ್ದಾರೆ, ಎಲ್ರಿಗೂ ಅವಕಾಶಗಳವೆ. ನಮ್ಗೆ ಅವಕಾಶಗಳು ಮಾಡಿಕೊಟ್ಟಿಲ್ಲ, ಅವಕಾಶಗಳು ಮಾಡಿಕೊಡ್ಲೇಬೇಕು. ಮಾಡಿಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಮುಂಬರೋ ದಿನದಲ್ಲಿ ಭಾಳ ಬೇರೆ ಕೆಲಸ ಮಾಡ್ತೀವಿ. ಮತ್ತು ನಮ್ಮ ಜನಪ್ರತಿನಿಧಿಗಳು ಯಾರ್ಯಾರು ಇದ್ದೀರಿ, ಮುಂಚೂಣಿ ರಾಜಕೀಯ ಪಕ್ಷದ ನಾಯಕರು ಯಾರ್ಯಾರು ಇದ್ದೀರಿ, ದಯಮಾಡಿ ಲೆಕ್ಕ ಹಾಕಿ. ಎಲ್ಲೂ ನಮಗೆ ಸಹಾಯ ಮಾಡಿಲ್ಲ, ನಾವೆಲ್ಲ ಒಟ್ಟಾಗೋಣ, ಒಟ್ಟಾಗ್ಬಿಟ್ಟು ಫೇಸ್ ಮಾಡೋಣ. ಫೇಸ್ ಮಾಡಿದಾಗ ಯಾವುದೇ ಸಂದರ್ಭದಲ್ಲೂ ನಮಗೆ ಅಧಿಕಾರ ತಾನೇ ತಾನೇ ಹುಡಿಕೊಂಬರ್ತಾರೆ, ಕೊಡ್ತಾರೆ. ಆ ದಿಕ್ಕಿನಲ್ಲಿ ಪ್ರಯತ್ನ ಮಾಡೋಣ. ಆ ಪ್ರಯತ್ನವನ್ನು ನಾವು ಮಾಡ್ತೀವಿ.